ಹಲೋ, ನಮಸ್ತೆ ಎಲ್ಲರಿಗೂ. ನೋಡಿ, ಇವತ್ತು ನೋಡಿ ಹೇಗಿದೆ, ಸೂಪರ್ ಆಗಿದ್ದಾವೆ ಮತ್ತು ಸಾಫ್ಟಾಗಿ ತುಂಬ ಚೆನ್ನಾಗಿದ್ದಾವೆ. ಬೇಕಾದರೆ ಕಾಲ್ ಮಾಡಿ, ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಸ್ನೇಹಿತರೆ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಇವತ್ತು ಲಾಗನ್ನು ಲೇಟ್ ಮಾಡಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಲೇಟ್ ಅಂದರೆ ಮಧ್ಯಾಹ್ನ 3 ಗಂಟೆ, ಸಾರಿ ಮೂರಲ್ಲ, ಟೈಮ್ ನೋಡ್ತೀನಿ, 4 ಗಂಟೆಗಿದೆ. ಮೂರೇ 3 ನಿಮಿಷ ಕಮ್ಮಿ ಇದೆ 4 ಗಂಟೆಗೆ. ಬೆಳಗ್ಗೆಯಿಂದ ಕೆಲಸ ಕೆಲಸ ಕೆಲಸ, ವಿಡಿಯೋ ಮಾಡಲಿಕ್ಕೂ ಮನಸ್ಸಾಗಲಿಲ್ಲ, ಬಿಟ್ಬಿಟ್ಟೆ. ನಾನು ಸೀರೆ ತರಿಸಿದ ಬಾಕ್ಸ್ ನೋಡಿ, ಸೀರೆ ಬಾಕ್ಸ್ಗಳು ತೋರಿಸ್ತೇನೆ ನಿಮಗೆ. ಒಂದು ಇಷ್ಟು ಸೀರೆಗಳನ್ನು ಈಗ ನಾನು ಇದನ್ನು ಮಾಡಿದೆ. ಇವಕ್ಕೆಲ್ಲ ಸೈಡು ಹೊಲದೆ ಕಟ್ ಮಾಡಿ ಬೆಳಗ್ಗೆಯಿಂದ ಸೀರೆಗಳೊಂದು ರಾಶಿ ಬಂದಿದೆ, ಅದರದ ವಿಡಿಯೋ ಮಾಡಿ ಹಾಕಬೇಕು. ಈಗ ಇಲ್ಲಿ ನೋಡಿ, ಯಜಮಾನ್ರಿಗೆಲ್ಲ ನನಗೆ ಸ್ವಲ್ಪ ಸುಸ್ತಾಗ್ತಾಯಿದೆ, ಅದಕ್ಕಾಗಿ ಬಾದಾಮಿ ಹಾಲು ಮಾಡ್ತಾಯಿದ್ದೆ. ನೋಡಿ, ಇಲ್ಲಿ ಬಾದಾಮಿ ಹಾಲು ರೆಡಿ ಮಾಡಿದೆ. ಯಜಮಾನ್ರಿಗೆ ಸ್ವಲ್ಪ ಇದ್ದಾರೆ ಅವರು, ಮಧ್ಯಾಹ್ನಕ್ಕೆ ಊಟ ಸಹ ಮಾಡಲಿಲ್ಲ, ಅವರು ಊಟ ಮಾಡಿಲ್ಲ, ನಾನು ಊಟ ಮಾಡಿಲ್ಲ. ಯಾಕೆಂದರೆ ಅವರು ಹೊರಗಡೆ ಊಟ ಮಾಡಿ ಬಂದಿದ್ದರು. ನಾನು ನನ್ನ ಕೆಲಸದಲ್ಲಿ ಬ್ಯುಸಿಯಾಗಿಬಿಟ್ರೆ ನನಗೆ ಊಟ ಅನ್ನೋದೇ ಮರ್ತು ಬಿಡ್ತೇನೆ ನಾನು. ಗೊತ್ತಿಲ್ಲ, ನನಗೆ 2 ದಿನದಿಂದ ಸಿಕ್ಕಾಪಟ್ಟೆ ಸುಸ್ತಾಗ್ತಾಯಿದೆ, ಯಾಕೆ ಏನು ಅಂಥೇಳಿ ಗೊತ್ತಿಲ್ಲ. ಅದಕ್ಕೆ ಸ್ವಲ್ಪ ನಂಗೆ ಮತ್ತು ಅವರಿಗೆ ಹಾಲನ್ನು ಮಾಡಿಕೊಂಡೆ. ಬೆಳಗ್ಗೆ ಇಲ್ಲಿ ಸ್ವಲ್ಪ ಶ್ರೇಯನ್ ಡಬ್ಬಿಗೆ ಅಂತ ಪುಲಾವನ್ನು ಮಾಡಿದ್ದೆ ನೋಡಿ, ಹಾಗೇ ಇದೆ. ಈಗ ಯಜಮಾನ್ರಿಗೆ ಇದನ್ನು ಹಾಲು ಕೊಟ್ಟು ಬರ್ತೀನಿ ಕುಡಿಲಿಕ್ಕೆ. ಅವ್ರೇನೋ ಮಾಡ್ತಾಯಿದ್ದಾರೆ, ಸ್ವಲ್ಪ ಹುಲ್ಲೆಲ್ಲ ತೆಗಿತಾ ಇದ್ದಾರೆ. ಬಟ್ಟೆ ನೋಡಲಿಕ್ಕೆ ಜನ ಬರ್ತೀನಿ ಅಂತ ಹೇಳಿದ್ದಾರೆ, ಅದಕ್ಕಾಗಿ. ಅಯ್ಯೋ, ಎಲ್ಲಿ ಹೋಗಿದ್ದಾರೆ ರೀ? ಎಲ್ಲಿ ಹೋಗಿರಿ? ಬರ್ರಿ, ಹಾಲು ಆರ್ತಾವ್ರಿ. ಅವರು ಸ್ವಲ್ಪ ಅಲ್ಲಿ ಹುಲ್ಲು ತೆಗಿತಿರ್ಬೋದು, ಕಾಣ್ತಾ ಇಲ್ಲ ನನಗೂ ಕೂಡ. ಹೋಗ್ತೀನಿ ಈಗ. ಹಾಗೆ ಒಂದು ಪ್ರೋಟೀನ್ ದೋಸೆ ಹಿಟ್ಟನ್ನು ರೆಡಿ ಮಾಡಿದ್ದೀನಿ ನಾನು. ತುಂಬಾ ಒಳ್ಳೆಯದಿದು. ಯಾವ ದೋಸೆ ಏನು ಅಂಥೇಳಿ, ಆರೋಗ್ಯಕ್ಕಂತೂ ಮಸ್ತಿದು. ದಿಢೀರ್ನೆ ಮಾಡ್ಕೋಬೋದು. ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ತೀನಿ ಮೊದಲಿಗೆ. ಯಾರು ಬೇಜಾರು ಮಾಡ್ಕೊಬೇಡಿ, ನಮ್ಮ ಮನೇಲಿ ಇದೇ ಪ್ಲೇಟ್ ಇದೆ. ಯಾಕೆಂದರೆ ಉತ್ತರ ಕರ್ನಾಟಕ ಸೈಡು ಇವೇ ಜಾಸ್ತಿ. ನಮ್ಮಮ್ಮನೂ ಕೂಡ ಅದೇ ಕೊಟ್ಟಿದ್ದಾರೆ ನನಗೆ. ಮೊನ್ನೆ ಎಲ್ಲ ಇರಲಿಲ್ಲ ನನ್ನ ಹತ್ರ ಜಾಸ್ತಿ ಅಂಥೇಳಿ. ಮ್ಯಾಟ್ ನೋಡಿ, ಇಲ್ಲೊಂದಿದೆ ಇಲ್ಲೊಂದಿದೆ, ಎರಡೂ ನಾನೇ ಮಾಡಿರೋಂಥ ಮ್ಯಾಟ್. ಎಷ್ಟು ಚೆನ್ನಾಗಿ ಅಂದರೆ ಸಖತ್ತಾಗಿ, ಕಾಲು ನೋಡಿ ಎಷ್ಟು ನೀಟಾಗಿ ಬಂದಿದಾವಲ್ಲ. ವಿಡಿಯೋದಲ್ಲಿ ತೋರಿಸಿ ತೋರಿಸ್ತೀನಿ, ಏನೋ ಒಂಥರ ಖುಷಿ ಅಲ್ವ ನಾವೇ ಮಾಡಿರೋದು ಅಂತ ಅಂದರೆ. ನೋಡಿ, ಎರಡು ಮಾಡಿದ್ದೀನಿ. ಇಲ್ಲಿ ಹಾಲಿಟ್ಟಿದ್ದೀನಿ. ಯಜಮಾನ್ರು ಓ ಅಲ್ಲಿ ದಾರಿ ಮೇಲೆ ಹುಲ್ಲು ಬಂದಿದೆ ತುಂಬ, ಆ ಹುಲ್ಲು ತೆಗಿಲಿಕ್ಕೆ ಹೋಗಿದ್ದಾರೆ. ಏನು ಹುಲ್ಲು ತೆಗಿತಾ ಇದ್ದೀರಾ ಇದನ್ನು? ದಾರಿ ಮೇಲೆ ಹುಲ್ಲು ಬಂದಿತ್ತಲ್ಲ ಸ್ನೇಹಿತರೆ, ಅದಕ್ಕಾಗಿ ನೋಡಿ ಹುಲ್ಲು ತೆಗಿತಾ ಇದ್ದಾರೆ ಇದನ್ನು ಅವರೇ.
ಈ ಕಡೆ ರಾತ್ರಿ ಹೋಗ್ಲಿಕ್ಕೆ ಕತ್ತಲ್ದಾಗ ಭಯ ಆಗುತ್ತೆ. ಅದಕ್ಕಾಗಿ ನಾನೇ ತೆಗಿಬೇಕಂದೆ ಸಾಯಂಕಾಲ. ನನಗೆ ಯಾಕೋ ಗೊತ್ತಿಲ್ಲ, ನಿನ್ನೆಯಿಂದ ಸಿಕ್ಕಾಪಟ್ಟೆ ಸುಸ್ತು ಸುಸ್ತಾಗತೈತಿ. ಸುಸ್ತಾಗಿ ಈ ಥರ ಬೆವರು ಬರತೈತಿ ನೋಡಿ ನನಗೆ. ನಿನ್ನೆನೂ ಕೂಡ ಹಾಗೆ ಆಯಿತು, ಇವತ್ತು ಕೂಡ ಹಾಗೆ ಆಗ್ತಾಯಿದೆ. ನನಗೆ ಊಟ ಮಾಡೋದು ಸ್ವಲ್ಪ ಕಮ್ಮಿ, ಎಲ್ಲರೂ ಅದಕ್ಕೆ ಬೈತಾರೆ. ನನ್ನ ದಿನಕ್ಕೆ ಮಿನಿಮಮ್ 2 ಟೈಮ್ನು ಜಾಸ್ತಿ ಊಟ ಮಾಡೋದು ಸ್ನೇಹಿತರೆ, ಜಾಸ್ತಿ ಊಟ ಮಾಡಲ್ಲ. ಅದು ಯಾಕೋ ಗೊತ್ತಿಲ್ಲ, ರೂಢಿಯಾಗಿಬಿಟ್ಟಿದೆ ನನಗೆ. ಒಂದು ಟೈಮ್ ಏನಾದರೂ ಊಟ ಮಾಡಿದರೆ ಮತ್ತೆ 2 ಟೈಮ್ ಊಟನೇ ಮಾಡಲ್ಲ. ಹಾಗೆ ಒಂದು ದಿನಕ್ಕೆ ಒಂದು ಟೈಮ್ ಊಟ ಅಷ್ಟೇ ನಂದು. ಆದರೂ ಇಷ್ಟು ತೋರ ಇದ್ದೀನಿ ನೋಡಿ, ಏನಿದೆ ಮೈಯಲ್ಲಿ? ಏನಿಲ್ಲ, ಬ್ಲಡ್ ಸುಮ್ಮನೆ ಮೈ ಒಂದೇ ಇದೆ. ಎಲ್ಲ ಬಟ್ಟೆಗಳು ಇಲ್ಲವು, ಇಲ್ಲೆಲ್ಲ ಇದನ್ನು ಮಾಡಿದ್ದೀನಿ. ಇಲ್ಲಿ ಹುಲ್ಲು ತೆಗಿಬೇಕಂದೆ ಸಾಯಂಕಾಲ, ನೋಡ್ತೇನೆ. ಅದು ದೋಸೆ ಎಲ್ಲ ಹಾಕಿ ಟೈಮ್ 4 ಗಂಟೆಗಿದೆ ಆಲ್ರೆಡಿ. ಈಗ ಯಜಮಾನ್ರಿ, ಹಾಂ ಯಜಮಾನ್ರೇ ರೀ ಬರ್ರಿ, ಹಾಲು ಆರ್ತಾ ಬರ್ರಿ, ಹಾಲು ಕುಡ್ದ ಬರ್ರಿ. ಅವ್ರು ಸುಡು ಸುಡು ಕುಡಿತಾರಲ್ವ, ಅದಕ್ಕಾಗಿ. ಪ್ರೋಟೀನ್ ದೋಸೆ ರೆಡಿ ಆಗ್ತಾಯಿದ್ದಾವೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಸಖತ್ತಾಗಿ ಬಂದಿದ್ದಾವೆ. ಇಲ್ಲಿ ತೆಗಿತಾ ಇದ್ದೀನಿ. ಮತ್ತು ಗ್ಯಾಸನ್ನು ಸ್ಲೋ ಮಾಡ್ಕೋಬೇಕು ನಾವು. ತುಂಬ ಹೈ ಫ್ಲೇಮಲ್ಲಿಟ್ಟು ದೋಸೆ ಹಿಟ್ಟನ್ನು ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ನೋಡಿ ಇಲ್ಲಿ ಈ ಥರ ಇಷ್ಟೇ ದೋಸೆಗಳನ್ನು ಹರಡ್ಲಿಕ್ಕೆ ಹೋಗಬೇಡಿ ಜಾಸ್ತಿ. ಮತ್ತು ನಾನು ಏನು ಮಾಡ್ತೇನೆ ಅಂದರೆ ಮುಚ್ಚಳ ಮುಚ್ಚಿನೇ ಬೇಯಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಮುಚ್ಚಳ ಮುಚ್ಚಿನೇ ಬೇಯಿಸ್ತಾ ಇದ್ದೀನಿ. ಟೇಸ್ಟ್ ಮಾತ್ರ ಸೂಪರಾಗಿದೆ. ನಮ್ಮ ಯಜಮಾನ್ರು ತಿಂತಾ ಇದ್ದಾರೆ ಆಲ್ರೆಡಿ ಈಗ. ಯಜಮಾನ್ರಿ, ದೋಸೆ ಹೇಗಿದೆ?
ಚೆನ್ನಾಗಿ ಉಂಟಮ್ಮ, ಸೂಪರ್ ಉಂಟು.
ಎದ್ರು ಹೇಳ್ರಿ.
ಇವು ದೋಸೆ ಇದ್ರ ಶೇಂಗಾ ಕಾಳು ಮತ್ತು ಇದು ಬಟಾಣಿ ಕಾಳು, ಹೆಸರು ಕಾಳು.
ನೆನೆ ಹೆಸರು ಕಾಳಲ್ರಿ, ಒಣ ಬಟಾಣಿ.
ಒಣ ಬಟಾಣಿ.
ಒಣ ಬಟಾಣಿ, ಗೋಧಿ ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು ಹಾಕಿ ಮಾಡಿರೋದು ನೋಡಿರಿ. ಆರೋಗ್ಯಕ್ಕೆ ಒಳ್ಳೇದಲ್ಲ?
ಒಳ್ಳೇದಮ್ಮ. ಒಳ್ಳೇದು ಒಳ್ಳೇದು.
ನಿಮಗೋಸ್ಕರ ಮಾಡಿದ್ದು ನೋಡಿರಿ.
ಹೌದಮ್ಮ.
ನಮ್ಮ ಯಜಮಾನ್ರು ಡಯಟಲ್ಲಿ ಡಯಟ್ ಮಾಡೋಣವರು ಕಮೆಂಟ್ ಮಾಡಿ ಸ್ನೇಹಿತರೆ. ತುಂಬಾ ತೋರ ಇದ್ದಾರಲ್ಲ, ಹೇಳಿ ಹೇಳಿ ಸಾಕಾಗಿದೆ. ನಮ್ಮ ಮಾತಂತೂ ಕೇಳ್ತಾ ಇಲ್ಲ ಅವರು. ಅದಕ್ಕಾಗಿ ನೋಡಿ ಈಗ ನಾವೊಂದೆರಡು ಹಾಕೋತೇನೆ. ಹಾಕೊಂಡ್ಮೇಲೆ ಶ್ರೇಯಾ ಬರ್ತಾಳಲ್ಲ ಬಿಸಿಯು, ಆವಾಗ ಹಾಕಿಕೊಡ್ತೇನೆ ಆಕೆಗೆ ದೋಸೆ. ಮತ್ತು ಎಣ್ಣೆ ಹಚ್ಬೇಕಂತೇನಿಲ್ಲ, ನಾನು ಡ್ರೈ ಆಗಿ ಮಾಡ್ತಾಯಿದ್ದೀನಿ. ರೆಸಿಪಿಗೋಸ್ಕರ ಒಂದು ಎಣ್ಣೆ ಹಾಕಿ ತೋರಿಸಿದೆ. ಈಗ ಗ್ಯಾಸ್ ಕಟ್ಟೆಲ್ಲ ಕ್ಲೀನ್ ಮಾಡಬೇಕು. ರೆಸಿಪಿಗೋಸ್ಕರ ಒಂದು ಹಾಕಿ ತೋರಿಸಿದ್ದೀನಿ, ಮತ್ತು ಎಣ್ಣೆ ಹಾಕಲೇ ಇಲ್ಲ ನಾನು, ಯಾಕಂದರೆ ಡ್ರೈ ಆಗಿ ಮಾಡ್ತಾಯಿದ್ದೀನಿ. ಇನ್ನೊಂದಿಷ್ಟು ಹಿಟ್ಟಿದೆ, ಇಷ್ಟು ಪಾತ್ರೆ ಇದೆ ರಾಸಿ. ಯಜಮಾನ್ರು ಸ್ವಲ್ಪ ಪುಲಾವನ್ನ ತಿಂದರು, ಹಾಗೆ ದೋಸೆ ಕೂಡ ತಿಂತಾಯಿದ್ದಾರೆ. ಇದೇ ನೋಡಿ, ನಾನು ಶೇಂಗಾ ನೆನೆ ಇಟ್ಟಿದ್ದೆ, ಸ್ವಲ್ಪ ತಿನ್ನಲಿಕ್ಕೆ ತೆತ್ತಿಟ್ಟು ಒಂದಿಷ್ಟು. ಬಟಾಣಿ ಕಾಳು ಬೇಕು ಮತ್ತು ನಾಳೆಗೆ ಅಂಥೇಳಿ ಸ್ವಲ್ಪ ಚೆನ್ನಾಗಿ ನೆನೀಲಿ ಅಂಥೇಳಿ ಬಿಟ್ಟೆ ಸ್ವಲ್ಪ. ಅದಕ್ಕಾಗಿ ನೋಡಿ ಈ ಕಡೆ ದೋಸೆ ಬೇಯಿತು ಆಯಿತು. ಗ್ಯಾಸ ಸ್ಲೋ ಮಾಡಿ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ.
ನೋಡಿ, ಇಷ್ಟೇ ರೆಸಿಪಿ. ದೋಸೆ ಮಸ್ತಾಗಿ ಬಂದಿದೆ ಟೇಸ್ಟ್. ನಾನು ಯಜಮಾನ್ರಿಗೆ ಕೊಟ್ಟು ಬರ್ತೇನೆ. ಯಜಮಾನ್ ರೀ, ಇದನ್ನೊಂದು ದೋಸೆ ತೋರಿ. ಏ ತೋರಿ ಅಟನಾ, ಅದನ್ನು ತೋರಿ. ಯಾರಿದ್ದು ಇದನ್ನ ಸುಡು, ನಾ ತಗೋತ್ನಾದ್ರ. ಸ್ನೇಹಿತರೆ, ನಾನು ಈಗ ದೋಸೆ ಚಟ್ನಿ ತಿಂತೀನಿ, ಮತ್ತೆ ನಿಮಿಷ. ಹಲೋ, ನಮಸ್ತೆ ಎಲ್ಲರಿಗೂ. ನೋಡಿ, ಇವತ್ತು ಮತ್ತೆ ಸೀರೆ ಬಂದಿದೆ. ಯಾವುದರಲ್ಲಿ ಅಂತಂದ್ರೆ ಗೋಲ್ಡ್ ಸಾರಿ. ಇವತ್ತು ನಾನು ತರಿಸಿರೋದು ಗೋಲ್ಡ್ ಸಾರಿ ತರಿಸಿದ್ದೀನಿ. ಗೋಲ್ಡ್ ಸಾರಿ ಮಾತ್ರ ತರಿಸಿದ್ದೀನಿ, ಬೇರೆ ಯಾವ ಕಲೆಕ್ಷನ್ ತರಿಸಿಲ್ಲ. ನೋಡಿ, ಎಷ್ಟು ಚೆನ್ನಾಗಿದೆ. ಒಂದೊಂದು ಸಾರಿಗಳು ಸೂಪರ್ ಆಗಿದ್ದಾವೆ. ಒಂದೇ ಕಲರು, ಒಂದೇ ಥರ ಎಲ್ಲ. ಇದು ಟಿಶ್ಯೂ ಸಾರಿ ಅಂತ ಬರುತ್ತೆ ಅದು. ಇದು ಟಿಶ್ಯೂ ತುಂಬಾ ಚೆನ್ನಾಗಿದೆ. ಒಂದು ಸಾರಿ ನಿಮಗೆ ಓಪನ್ ಮಾಡಿ ಕೂಡ ತೋರಿಸ್ತೇನೆ. ಇದ್ರ ಬೆಲೆ ಬಂದು ಕೇವಲ 800 ರೂಪಾಯಿ. ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರಲ್ಲ. ಆನ್ಲೈನ್ ಪೇಮೆಂಟು 800 ರೂಪಾಯಿ. ನೋಡಿ, ಯಾರಿಗೆ ಬೇಕಂತೇಳಿ ಕಮೆಂಟ್ ಕೂಡ ಮಾಡ್ಬೋದು, ವಾಟ್ಸಪ್ಪಲ್ಲಿ ಕಾಲ್ ಮಾಡ್ಬೋದು, ಕೇಳ್ಬೋದು ಹೇಗಿದೆ ಅಂತೇಳಿ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದು ಓಪನ್ ಮಾಡಿ ಕೂಡ ನಿಮಗೆ ನಾನು ತೋರಿಸ್ತೇನೆ. ಟಿಶ್ಯೂ ಸ್ಯಾರಿ ತುಂಬಾ ಸಾಫ್ಟ್ ಆಗಿದೆ ನೋಡಿ. ನೋಡಿ, ಈ ಸಾರಿ ನೀವು ಹೊರಗಡೆ ತಗೊಳ್ಳಿಕ್ಕೆ ಹೋದರೆ ತುಂಬ ಅಂದರೆ ತುಂಬ ರೇಟ್ ಇದೆ ಅದಕ್ಕೆ ಸಾರಿದು. ನೀವು ಕೇಳಿರ್ಬೋದು, ಇದನ್ನು ಮಾಡಿರ್ಬೋದು. ನೋಡಿ ಇಲ್ಲಿ, ವಾವ್, ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂದರೆ. ನೋಡಿ ನೋಡಿ, ಇಲ್ಲಿ ಬಂದು ಪಲ್ಲು ಬರುತ್ತೆ. ಇದು ಪಲ್ಲು ನೋಡಿ, ಕಾಣಿಸುತ್ತೆ ನಿಮಗೆ ಪಲ್ಲು. ಇದ್ರ ಬೆಲೆ ಬಂದು ಕೇವಲ 800 ರೂಪಾಯಿ, ಓನ್ಲಿ 800 ರೂಪಾಯಿ. ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಅದಕ್ಕೆ ನೀವು ಕಾಲು ಮಾಡ್ಬೋದು, ವಾಟ್ಸಪ್ಪು ಮಾಡ್ಬೋದು. ನೋಡಿ ಹೇಗಿದೆ, ಸೂಪರ್ ಆಗಿದ್ದಾವೆ ಮತ್ತು ಸಾಫ್ಟಾಗಿ ತುಂಬ ಚೆನ್ನಾಗಿದ್ದಾವೆ. ಬೇಕಾದರೆ ಕಾಲ್ ಮಾಡಿ. ನಿನ್ನೆ ರಾತ್ರಿ 1 ಕಪ್ಪು ಒಣ ಬಟಾಣಿ, 1 ಕಪ್ಪು ಶೇಂಗಾ ಎರಡನ್ನು ನಾನು ನೆನೆ ಇಟ್ಟಿದ್ದೆ. ಈಗ ಇದನ್ನು ನೀರು ಬಸಿತೀನಿ ಎಲ್ಲ. ನೋಡಿ, ಇವಾಗ ನೀರೆಲ್ಲ ಬಸ್ತಿದ್ದೀನಿ. ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ನಾನೀಗ ಎರಡನ್ನು ಹಾಕ್ತೀನಿ. ಇದಕ್ಕೆ ಸ್ವಲ್ಪ ಕಾಯಿ ಮೆಣಸು ಕೂಡ ಸೇರಿಸ್ತಾ ಇದ್ದೀನಿ, ನಮ್ಗೆ ಎಷ್ಟು ಬೇಕೋ ಅಷ್ಟು. ಈಗ ಇದನ್ನು ನುಣ್ಣಗೆ ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೊತೇನೆ. ನೋಡಿ, ಇದಕ್ಕೆ ಸ್ವಲ್ಪ ನೀರು ಹಾಕಿ ಪೇಸ್ಟನ್ನು ರೆಡಿ ಮಾಡ್ತೇನೆ. ನೋಡಿ, ಈ ಥರ ರುಬ್ಬಿದ್ದೇನೆ. ನೋಡಿ, ಇದಕ್ಕೆ ಈಗ ರುಬ್ಬಿರೋಂಥ ಮಿಶ್ರಣಕ್ಕೆ 1 ಕಪ್ಪು ಜೋಳದ ಹಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ಹಾಗೆ 1 ಕಪ್ಪು ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ತಾಯಿದ್ದೀನಿ ಇದಕ್ಕೇ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಈಗ ದೋಸೆ ಹಿಟ್ಟಿನ ಪೇಸ್ಟ್ ಮಾಡ್ತೇನೆ. ನೋಡಿ, ಇಲ್ಲಿ ಈ ಥರ ಪೇಸ್ಟ್ ಆಗಿದೆಯಲ್ಲ, ಈಗ ಇದನ್ನು ನಾನು ಒಂದು ಇದಕ್ಕೆ ತಗೊಂಡ್ಬಿಡ್ತೇನೆ. ಈಗ ಎಲ್ಲವನ್ನು ರುಬ್ಬಿರುವಂಥ ಮಿಶ್ರಣನ ಇದಕ್ಕೆ ಹಾಕೊಂಡ್ಬಿಡ್ತೀನಿ. ನೋಡಿ ಎಲ್ಲ.
ನೋಡಿ, ಈ ರುಬ್ಬಿರೋ ಅಂಥ ಮಿಶ್ರಣಕ್ಕೆ ನಾನು ಸ್ವಲ್ಪ ಕ್ಯಾರೆಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಪ್ರೋಟೀನ್ ದೋಸೆ ಆಗಿರೋದ್ರಿಂದ ನಾವು ಈ ಥರ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಚಿಕ್ಕದು ಈರುಳ್ಳಿ ಕೂಡ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಕೂಡ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಇದನ್ನೇ ನಾನೀಗ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ಚೆನ್ನಾಗಿ. ನೋಡಿ, ಈಗ ಇದಕ್ಕೆ ಸೋಡಾ ಪುಡಿ ಆಗಲಿ ಏನೋ ಆಗಲಿ ಏನು ಬಳಸೋದು ಬೇಡ. ಇನ್ಸ್ಟಂಟಾಗಿ ನಾವು ಮಾಡಿಕೊಂಡ್ರೆ ಸಾಕು. ಇದು ತುಂಬಾ ಗಟ್ಟಿ ಇದೆ. ನಮ್ಮ ಮಿಕ್ಸಿ ಜಾರಲ್ಲಿ ರುಬ್ಬಿರೋದ್ರಿಂದ ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದೇ ನೀರನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟು ಕಲಿಸಿಟ್ಟಿದ್ದೇನೆ. ಈಗ ಇದು ಹಿಟ್ಟು ರೆಡಿಯಾಗಿದೆ. ಇದಕ್ಕೊಂದು ಒಗ್ಗರಣೆ ಹಾಕ್ತೇನೆ ಈಗ. ನೋಡಿ, ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ ಒಗ್ಗರಣೆ ಬಾಣಲಿಗೆ. ಈ ಒಗ್ಗರಣೆ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಮತ್ತು ಹಾಗೆ 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಇದು ಈಗ ಚೆನ್ನಾಗಿ ಫ್ರೈ ಆಗಲಿ. ನೀವು ಕಾಯಿ ಮೆಣಸನ್ನು ರುಬ್ಕೊಳ್ಳಿಕ್ಕೆ ಇಷ್ಟ ಇಲ್ಲ ಅನ್ನೋರು ಇದಕ್ಕೆ ಹಾಕೋಬೋದು, ಸಣ್ಣದಾಗಿ ಕಟ್ ಮಾಡಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ಇದು ಫ್ರೈ ಆಗಲಿ. ನೋಡಿ, ಈಗ ಒಗ್ಗರಣೆ ಸಿಡಿತಾ ಇದೆ. ಅದಕ್ಕೆ ಸ್ವಲ್ಪ ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ. ಅರಿಶಿನ ಹುಡಿ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಕಲರ್ ಮಸ್ತಾಗಿ ಬರುತ್ತೆ ದೋಸೆದು. ನೋಡಿ, ಇಲ್ಲಿ ದೋಸೆ ಬ್ಯಾಟ್ರನ್ಗೆ ಒಗ್ಗರಣೆನ ಸೇರಿಸ್ತಾ ಇದ್ದೀನಿ ಎಲ್ಲ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ಚೆನ್ನಾಗಿ ನಾನು ಇದ್ರೊಟ್ಟಿಗೆ. ಈಗ ನೋಡಿ, ಇಲ್ಲಿ ಈ ಥರ ಈಗ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಈಗ ದೋಸೆ ಹಾಕಿ ತೋರಿಸ್ತೇನೆ ಬನ್ನಿ. ನೋಡಿ, ಇಲ್ಲಿ ದೋಸೆ ಹಂಚು ಇಟ್ಟಿದ್ದೇನೆ, ಕಾದಿದೆ ಅದು ಆಲ್ರೆಡಿ. ನಾನು ಇಲ್ಲಿ ಸ್ವಲ್ಪ ಬ್ಯಾಟ್ರನನ್ನು ಹಾಕ್ತೇನೆ ದೋಸೆ ಹಿಟ್ಟಿಂದು. ನಮಗೆ ಹೇಗೆ ಬೇಕು ನೋಡಿ ಅಷ್ಟು ಮಾಡ್ಕೊಳ್ಳಿ. ತುಂಬ ಅಂದರೆ ತೆಳುವಾಗಿ ಬರಲ್ಲ ಇದು. ಯಾಕೆ ಅಂದರೆ ನಾವು ತರಕಾರಿನ ಹಾಕಿರ್ತೀವಿ ಇದರಲ್ಲಿ, ಅಷ್ಟೇ ಬರೋದು. ಈಗ ಇದ್ರ ಮೇಲೆ ನೀವು ತುಪ್ಪ ಬೇಕಂದರೆ ತುಪ್ಪ ಕೂಡ ಹಾಕೋರಿ, ಇಲ್ಲಾಂದರೆ ಎಣ್ಣೆ ಹಾಕ್ಕೊಳ್ಳಿ. ನೋಡಿ, ಈ ಥರ. ಈಗ ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ತೇನೆ. ಒಂದು 2 ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸ್ಕೊತೀನಿ. ನೋಡಿ, ಇಲ್ಲಿ 2 ನಿಮಿಷ ಆದಮೇಲೆ ತೆಗಿತಾ ಇದ್ದೀನಿ. ಈಗ ಇದನ್ನು ತೆಗಿಬೇಕಾಗತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಎದ್ದು ಬರ್ತಾಯಿದೆ ದೋಸೆ. ಈ ಸೈಡಿಗೆ ತಿರುಗಿಸ್ಕೊತೇನೆ. ಇದು ಸೈಡಿಗೆ ಚೆನ್ನಾಗಿ ಬೇಯಲಿ. ನೋಡಿ, ದೋಸೆ ಈ ಸೈಡು ಚೆನ್ನಾಗಿ ಬೆಂದಿದೆ. ಈಗ ತಕ್ಕೋತೇನೆ. ದೋಸೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತೇನೆ. ನೋಡಿ, ದೋಸೆ ಮತ್ತು ನಾನು ಕಾಯಿ ಚಟ್ನಿ ಒಟ್ಟಿಗೆ ಸರ್ವ್ ಮಾಡಿ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಸಖತ್ತಾಗಿ ಬಂದಿದೆ ದೋಸೆ. ನೋಡಿ, ಮೇಲ್ಗಡೆ ಗರಿ ಗರಿಯಾಗಿ ಸುತ್ತು ಎಲ್ಲ ಮತ್ತು ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ದೋಸೆ ಚಟ್ನಿ ಇಲ್ಲ ಅಂದರೆ ನೀವು ಆಲೂಗಡ್ಡೆ ಪಲ್ಯ ಯಾವುದಾದ್ರೂ ಒಂದು ಆಗುತ್ತೆ ಇದರೊಟ್ಟಿಗೆ, ತುಂಬಾ ಚೆನ್ನಾಗಿರುತ್ತೆ. ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು ಈ ದೋಸೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನೋಡಿ ಈಗ ಫ್ರೆಂಡ್ಸ, ಊಟ ಆಯಿತು. ಸಾಯಂಕಾಲ ಏನು ನಾನು ದೋಸೆ ಮಾಡಿದ್ನೆಲ್ಲ, ದೋಸೆನೂ ಇತ್ತು. ಶ್ರೇಯಾನು ಕೂಡ ದೋಸೆನೂ ತಿಂದಳು. ಕಾಲೇಜಿಂದ ಬಂದು ನಾನು ಕೂಡ ಅದನ್ನೇ ತಿಂದೀವಿ. ಈಗ ರಾತ್ರಿ ಕೂಡ ಒಂದೆರಡು ದೋಸೆ ಇತ್ತು, ಮತ್ತು ಪುಲಾವನ್ನ ಇತ್ತಲ್ಲ, ಅದು ಪುಲಾವನ್ನ ಊಟ ಮಾಡಿದ್ದೀವಿ. ಆಯಿತು, ಟೈಮ್ ನೋಡಿ. ನಾನು ಹಾಗೆ ಶ್ರೇಯಾ ಅಭ್ಯಾಸ ಮಾಡ್ತಾಯಿದ್ಲು, ಎಕ್ಸಾಮ್ ಇದೆ ಅವಳದ್ದೀಗ, ಅದಕ್ಕಾಗಿ ಅಭ್ಯಾಸ ಮಾಡ್ತಾಯಿದ್ಲಲ್ಲ ಅವಳೊಟ್ಟಿಗೆ ಅಲ್ಲೇ ಸ್ವಲ್ಪ ಹೊಳ್ಳಾಡಿ ಎದ್ದೆ. ತಲೆಯೆಲ್ಲ ಯಾವ ಥರ ಆಗಿದೆ. ಟೈಮ್ ಆಯ್ತು, 10 ಗಂಟೆಗೆ ತಂದಿದೆ. ಇನ್ನು ಪಾತ್ರೆ ಇದೆಲ್ಲ ತೊಳೆದೆ, ಅಂದರೆ ಅವಳಿಗೆ ಬೆಳಗ್ಗೆ ತಿಂಡಿ ಡಬ್ಬಿ ಕಟ್ಟಬೇಕಲ್ಲ, ಅವಾಗ ಪಾತ್ರೆಗಳು ಬೇಕಾಕವ ಅಂಥೇಳಿ ಎಲ್ಲ ತೊಳೆದಿಟ್ಟೆ ಈಗಲೇ. ಈಗ ಇವತ್ತಿಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಯಾರಿಗೆಲ್ಲ ಸೀರೆ ಬೇಕು, ಫೋನ್ ನಂಬರ್ ಹಾಕಿದ್ದೀನಿ, ಕಾಲು ಮಾಡ್ಬೋದು, ಮೆಸೇಜು ಹಾಕ್ಬೋದು ವಾಟ್ಸಪ್ಪಲ್ಲಿ. ಕ್ಯಾಶ್ ಆನ್ ಡೆಲಿವರಿ ಇರುವುದಿಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಹಾಗಾಗಿ ಸೀರೆಗಳು ಇನ್ನೂ ವೆರೈಟಿ ವೆರೈಟಿ ತಂದಿದ್ದೇನೆ. ಇವತ್ತು ಗೋಲ್ಡ್ ಸೀರೆ ಮಾತ್ರ ಹಾಕಿದ್ದೇನೆ, ನಾಳೆ ಮತ್ತೆ ಬೇರೆ ಸೀರೆಗಳು ಬರ್ತಾವೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ವಿಡಿಯೋ ಚಿಕ್ಕದಾಗಿ ಚೊಕ್ಕದಾಗಿದೆ, ಆದಷ್ಟು ಜನರಿಗೆ ಶೇರ್ ಮಾಡಿ, ಕಮೆಂಟನ್ನು ಮಾಡೋದನ್ನು ಮರಿಬೇಡಿ.